ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಮತ್ತೊಂದು ಘಟನೆ ಇಡೀ ದೇಶದ ಗಮನ ಸೆಳೀತಾ ಇದೆ, ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಈ ಪರಿ ಚರ್ಚೆ ಆಗೋದಕ್ಕೆ ಕಾರಣ ಜಾತಿಯ ಕಾರಣಕ್ಕಾಗಿ ಮತ್ತೊಂದು ಭೀಕರ ಕೊಲೆಯಾಗಿದೆ. ಬಂಧುಗಳೇ, ನಾವು ಅದೆಷ್ಟೇ ಅಭಿವೃದ್ಧಿಯನ್ನ ಹೊಂದಲಿ ಬೇರೆ ಬೇರೆ ವಿಚಾರದಲ್ಲಿ, ಆದರೆ ಈ ಜಾತಿಯ ವಿಚಾರದಲ್ಲಿ ಮಾತ್ರ ಮತ್ತೆ ಮತ್ತೆ ಹಿಂದೆ ಉಳಿತಾನೆ ಇದ್ದೇವೆ. ನಮ್ಮಲ್ಲಿ ತುಂಬಾ ಜನ ಭಾವಿಸಿದ್ರು ಜನರೇಷನ್ ಬದಲಾದ ಹಾಗೆ ಅಥವಾ ಮನುಷ್ಯನಿಗೆ ಎಜುಕೇಶನ್ ಸಿಗ್ತಾ ಇದ್ದ ಹಾಗೆ ಆತ ಬದಲಾಗ್ತಾನೆ ಅಂತ. ಆದ್ರೆ ಅದು ಕೇವಲ ಕಲ್ಪನೆ ಮಾತ್ರ. ಮನುಷ್ಯ ಜಾತಿಯ ವಿಚಾರದಲ್ಲಿ ಎಂದಿಗೂ ಕೂಡ ಬದಲಾಗುವಂತಹ ಲಕ್ಷಣಗಳೇ ಕಾಣಿಸ್ತಾ ಇಲ್ಲ. ಅದಕ್ಕೆ ಪ್ರಮುಖವಾದಂತಹ ಕಾರಣ ಅಂದ್ರೆ ನಮ್ಮ ದೇಶದ ಜಾತಿ ಆಧಾರಿತ ರಾಜಕಾರಣ. ಆ ಜಾತಿ ಆಧಾರಿತ ರಾಜಕಾರಣ ಜನರ ತಲೆಯ ಒಳಗಡೆ ಜಾತಿಯ ವಿಷ ಬೀಜವನ್ನ ಇನ್ನೂ ಬಿತ್ತುತ್ತಾನೆ ಇದೆ. ಭಾಷಣದಲ್ಲಿ ಮಾತ್ರ ಹೇಳ್ತಾನೆ ಇರ್ತಾರೆ, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತ. ಅದು ಕೇವಲ ಭಾಷಣಕ್ಕೆ ಮಾತ್ರ ಸೀಮಿತ ಅನ್ಸುತ್ತೆ ಇಂತಹ ಘಟನೆಗಳನ್ನ ನೋಡಿದಂತ ಸಂದರ್ಭದಲ್ಲಿ. ಏನಿದು ಘಟನೆ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಅದಕ್ಕೂ ಮುನ್ನ ಒಂದು ಫೋಟೋವನ್ನ ಗಮನಿಸ್ತಾ ಇದ್ದೀರಿ. ಈ ಫೋಟೋ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ವಿಪರೀತ ವೈರಲ್ ಆಗ್ತಾ ಇದೆ. ಓರ್ವ ಹೆಣ್ಣು ಮಗಳು ಕಣ್ಣೀರ್ ಹಾಕ್ತಾ ಇದ್ದಾಳೆ. ಆಕೆಯ ಹಣೆಯಲ್ಲಿ ಅರಿಶಿಣ ಕುಂಕುಮ ಎಲ್ಲವೂ ಕೂಡ ಕಾಣಿಸ್ತಾ ಇದೆ. ಆಕೆಯ ಕತ್ತಿನಲ್ಲಿ ತಾಳಿಯೂ ಕೂಡ ಇದೆ. ತಕ್ಷಣಕ್ಕೆ ನಮಗನ್ಸೋದು ಮದುಮಗಳಿರಬೇಕು ಅಂತ ಹೇಳಿ. ಹೌದು, ಆಕೆ ಮದುವೆ ಆಗಿದ್ದಾಳೆ, ಆಕೆಯ ಕತ್ತಿನಲ್ಲಿ ತಾಳಿ ಇದೆ, ಆದ್ರೆ ಗಂಡ ಕಟ್ಟಿದಂತಹ ತಾಳಿಯಲ್ಲ. ಆಕೆಯ ಹಣೆಯಲ್ಲಿ ಸಿಂಧೂರ ಇದೆ, ಆದ್ರೆ ಗಂಡ ಹಚ್ಚಿದಂತ ಸಿಂಧೂರ ಅಲ್ಲ. ಆಕೆಯ ಗಂಡ ಆಗಬೇಕಾದಂಥವನು ಆಕೆಯ ಮುಂದೆ ಹೆಣವಾಗಿ ಮಲಗಿದ್ದಾನೆ. ಈ ಫೋಟೋ ಇದೀಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಆ ಘಟನೆಯ ವಿವರವನ್ನ ಗಮನಿಸ್ತಾ ಹೋಗೋಣ. ಒಂದು ವೇಳೆ ಘಟನೆ ನಡೆದಿದ್ದು ಮಹಾರಾಷ್ಟ್ರದ ನಾಂದೇಡ್ ಎನ್ನುವಂತ ಒಂದು ಭಾಗದಲ್ಲಿ. ಅಲ್ಲಿ anchal ಎನ್ನುವಂತ ಓರ್ವ ಹೆಣ್ಣು ಮಗಳಿದ್ಲು. ಆಕೆಯ ವಯಸ್ಸು 21ರಿಂದ 22ರ ಆಸುಪಾಸು. ಮತ್ತೊಬ್ಬ saksham Tate ಅಂತ ಆತನ ಹೆಸರು. ಆತನ ವಯಸ್ಸು 24ರಿಂದ 25ರ ಆಸುಪಾಸು. ಇಬ್ಬರೂ ಕೂಡ ಬೇರೆ ಬೇರೆ ಜಾತಿಗೆ ಸೇರಿದಂಥವರು. ನಾನು ಯಾವುದನ್ನೂ ಕೂಡ ಕೆಳಜಾತಿ ಅಥವಾ ಮೇಲ್ಜಾತಿ ಅಂತ ವಿಂಗಡಿಸಿ ಹೇಳ್ತಾ ಇಲ್ಲ. ಆದ್ರೆ ನಮ್ಮ ಸಮಾಜ ಯಾವುದನ್ನ ಕೆಳಜಾತಿ ಅಂತ ಕರೆಯುತ್ತೋ ಆ ಜಾತಿಗೆ ಸಕ್ಷಮ್ ಸೇರಿದಂಥವನು. ಆತ ಬುದ್ಧಿಸ್ಟ್ ಕಮ್ಯುನಿಟಿ, ಅಂದ್ರೆ ದಲಿತ ಸಮುದಾಯದವನು. ಆತ ಬುದ್ಧಿಸ್ಟ್ ಆಗಿ ಆತ ಬದಲಾಗಿದ್ದ ಅಥವಾ ಕನ್ವರ್ಟ್ ಆಗಿದ್ದ. anchal ಆಕೆಯನ್ನ ನಮ್ಮ ಸಮಾಜ ಯಾವುದು ಮೇಲ್ಜಾತಿ ಅಂತ ಕರೆಯುತ್ತೋ ಆ ಜಾತಿಗೆ ಸೇರಿದಂಥವಳು. ಇವರಿಬ್ಬರ ಪರಿಚಯ ಹೇಗಾಯ್ತು ಅಂದ್ರೆ, ಈ saksham Tate ಇದ್ನಲ್ಲ, ಆತ ಈ anchal ಅಣ್ಣನ ಕ್ಲೋಸ್ ಫ್ರೆಂಡ್. anchal ಅಣ್ಣ ಹಾಗೆ saksham Tate ಸಾಕಷ್ಟು ಕೆಲಸಗಳನ್ನ ಒಟ್ಟೊಟ್ಟಿಗೆ ಮಾಡ್ತಾ ಇದ್ದಂಥವರು, ಬೇರೆ ಬೇರೆ ರೀತಿಯಲ್ಲಿ ಒಟ್ಟೊಟ್ಟಿಗೆ ಯಾವಾಗ್ಲೂ ಕೂಡ ಓಡಾಡ್ತಾ ಇದ್ದಂಥವರು. ಹಾಗೆ ಇಬ್ಬರ ಹಿನ್ನೆಲೆಯನ್ನು ಬಹಳ ಚೆನ್ನಾಗಿತ್ತು ಅಂತಲ್ಲ, ಅವರಿಬ್ರು ಆಗಾಗ ಜನರಿಗೆ ಹೆದರಿಸಿ ಬೆದರಿಸಿ ಒಂದಷ್ಟು ಕೇಸ್ಗಳನ್ನು ಕೂಡ ಹಾಕಿಸಿಕೊಂಡಂತ ಹಿನ್ನೆಲೆ ಕೂಡ ಇತ್ತು. ಅಂದ್ರೆ ಅಷ್ಟರ ಮಟ್ಟಿಗೆ ಅವರಿಬ್ರು ಕೂಡ ತುಂಬಾ ಕ್ಲೋಸ್ ಫ್ರೆಂಡ್ಸ್ ಆಗಿದ್ರು, ಒಟ್ಟೊಟ್ಟಿಗೆ ಓಡಾಡ್ತಾ ಇದ್ರು. ಹೀಗೆ saksham Tate anchal ಅಣ್ಣನ ಜೊತೆಗೆ ಆಗಾಗ ಮನೆಗೆ ಬರ್ತಿದ್ದ ಕಾರಣಕ್ಕಾಗಿ ಅಥವಾ ಆಗಾಗ ಬೇರೆ ಬೇರೆ ಕಡೆಗಳಲ್ಲಿ ಭೇಟಿ ಆಗ್ತಿದ್ದ ಕಾರಣಕ್ಕಾಗಿ anchal ಮತ್ತೆ ಸಕ್ಷಮ್ ನಡುವೆ ಆರಂಭದಲ್ಲಿ ಸ್ನೇಹ ಶುರುವಾಗುತ್ತೆ. ಸ್ನೇಹ ಶುರುವಾಗಿದ್ದು ಪ್ರೀತಿಯಾಗಿ ಬದಲಾಗಿ ಬಿಡುತ್ತೆ. ಹೆಚ್ಚು ಕಡಿಮೆ 3 ವರ್ಷಗಳಿಂದ ಪರಸ್ಪರ ಇಬ್ಬರು ಕೂಡ ಪ್ರೀತಿಸೋಕೆ ಶುರು ಮಾಡ್ಕೊಂಡಿರ್ತಾರೆ. ಪ್ರೀತಿಸುವಂತಹ ಸಂದರ್ಭದಲ್ಲಿ ಬೇರೆ ಬೇರೆ ಜಾತಿ, ಈ ಜಾತಿಯಿಂದ ನಮಗೊಂದು ಸಮಸ್ಯೆ ಆಗಬಹುದು, ಆ ಯೋಚನೆಯನ್ನ anchal ಯಾವತ್ತಿಗೂ ಕೂಡ ಮಾಡಿಲ್ಲ. ಕಾರಣ, ಅಣ್ಣನ ಫ್ರೆಂಡ್ ಅಣ್ಣನ ಜೊತೆಗೆ ಯಾವಾಗ್ಲೂ ಕೂಡ ಓಡಾಡ್ತಿರ್ತಾನೆ, ಆಗಾಗ ಮನೆಗೂ ಕೂಡ ಬರ್ತಾನೆ, ಈ ಎಲ್ಲ ಯೋಚನೆಯು ಕೂಡ anchal ತಲೆಯಲ್ಲಿ ಇರುತ್ತೆ. ಹೀಗಾಗಿ ಆಕೆ ಪ್ರೀತಿಸೋದಕ್ಕೆ ಶುರು ಮಾಡ್ಕೊಂಡಿರ್ತಾಳೆ. ಅಂಚಲ್ನ ಪ್ರೀತಿ ಮಾಡೋದಕ್ಕೆ ಶುರು ಮಾಡ್ಕೊಂಡ ಬಳಿಕ ಸಕ್ಷಮ್ ಕೂಡ ಸಾಕಷ್ಟು ಬದಲಾಗಿ ಹೋಗಿದ್ನಂತೆ. ಸಕ್ಷಮ್ ಮೊದಲಿಗೆ anchal ಅಣ್ಣನ ಜೊತೆಗೆ ಓಡಾಡ್ತಾ ಇದ್ನಲ್ಲ, ಆ ಸಂದರ್ಭದಲ್ಲಿ ಒಂದಷ್ಟು ಕೇಸ್ಗಳನ್ನ ಹಾಕಿಸ್ಕೊಂಡಿದ್ದ. ಅದೇ ರೀತಿಯಾಗಿ ಅಣ್ಣ ಆತನ ಜೊತೆಗೆ ಬೇರೆಯವರಿಗೆ ಹೆದರಿಸೋದು, ಧಮಕಿ ಹಾಕೋದು ಅಂತದೆಲ್ಲವನ್ನೂ ಕೂಡ ಮಾಡ್ತಾ ಇದ್ದ. ಯಾವಾಗ ಅಂಚಲ್ನ ಪ್ರೀತಿಸೋಕೆ ಶುರು ಮಾಡ್ಕೊಂಡ್ಬಿಟ್ನೋ ಅದಾದ ಬಳಿಕ ಆತನು ಕೂಡ ಸಾಫ್ಟ್ ಆಗಿದ್ದ ಅಥವಾ ಬದಲಾಗೋದಿಕ್ಕೂ ಕೂಡ ಶುರುವಾಗಿಬಿಟ್ಟಿದ್ದ. ಯಾವುದೇ ಕ್ರಿಮಿನಲ್ ಚಟುವಟಿಕೆಗಳಲ್ಲಿ ಆತ ತೊಡಗಿಸ್ಕೊಳ್ತಾ ಇರಲಿಲ್ಲ ಅಥವಾ ಮಾಡಬಾರ್ದಂತ ಕೃತ್ಯವನ್ನ ಮಾಡ್ತಾ ಇರಲಿಲ್ಲ. ಅಂಚಲ್ಗೆ ಮಾತನ್ನು ಕೂಡ ಕೊಟ್ಟಿದ್ದಂತೆ, ಅಂಥದ್ದೇನನ್ನು ಕೂಡ ನಾನು ಮಾಡೋದಿಲ್ಲ ಅಂತ ಹೇಳಿ. ಯಾವಾಗ anchal ಅಣ್ಣನಿಂದ ಸಕ್ಷಮ್ ಸ್ವಲ್ಪ ದೂರ ಆಗೋದಿಕ್ಕೆ ಶುರುವಾದ್ನೋ ಆಗ್ಲೇ ಅವರಿಬ್ಬರ ನಡುವೆ ಸಣ್ಣದಾಗಿ ವೈಮನಸ್ಸು ಅಂತದೆಲ್ಲವೂ ಕೂಡ ಬಂದಿತ್ತು. ಅಂದ್ರೆ anchal ಅಣ್ಣ ಹಾಗೆ ಸಕ್ಷಮ್ ನಡುವೆ. ಒಟ್ಟಾರೆಯಾಗಿ ಇವರಿಬ್ಬರ ಪ್ರೀತಿ ಮಾತ್ರ ಯಾವುದೇ ಸಮಸ್ಯೆ ಇಲ್ಲದೆ ಮುಂದುವರೆದು ಬಿಟ್ಟಿತ್ತು. ಅಂತಿಮವಾಗಿ ಇವರಿಬ್ಬರ ಪ್ರೀತಿಯ ವಿಚಾರ anchal ಮನೆಗೆ ಗೊತ್ತಾಗಿ ಹೋಗುತ್ತೆ. ನಿರೀಕ್ಷೆ ಮಾಡಿದ ರೀತಿಯಲ್ಲಿಯೇ ಮನೆಯಲ್ಲಿ ತೀವ್ರವಾದಂತಹ ಆಕ್ಷೇಪವನ್ನ ವ್ಯಕ್ತಪಡಿಸೋಕೆ ಶುರು ಮಾಡ್ಕೊಳ್ತಾರೆ. ಎಲ್ಲಿಯವರೆಗೆ ಹೋಗಿಬಿಡ್ತಾರೆ ಅಂದ್ರೆ, ಬೇರೆ ಬೇರೆ ಜಾತಿ ಎನ್ನುವಂತಹ ಕಾರಣಕ್ಕಾಗಿ ಸಕ್ಷಮ್ ಯಾವುದೇ ಕಾರಣಕ್ಕೂ ನಮ್ಮ ಮನೆಗೆ ಅಳಿಯಾಗಿ ಬರಲೇಬಾರದು ಎನ್ನುವಂತ ಒಂದು ನಿರ್ಧಾರವನ್ನ ತೆಗೆದುಕೊಂಡು ಬಿಡ್ತಾರೆ. ನೀನ್ ನಮ್ಮ ಜಾತಿಯವನನ್ನ ಯಾರನ್ನ ಬೇಕಾದ್ರೂ ಮದುವೆ ಆಗುವಂತ anchal ಮನೆಯವ್ರು ಹೇಳ್ತಾರಂತೆ. ಆತ ಸಣ್ಣ ಕೆಲಸವನ್ನ ಮಾಡ್ಕೊಂಡಿರ್ಲಿ ಅಥವಾ ಆತ ಭಿಕ್ಷೆಯನ್ನೇ ಬೇಡ್ತಾ ಇರ್ಲಿ, ಏನು ಬೇಕಾದ್ರೂ ಮಾಡ್ಕೊಂಡಿರ್ಲಿ, ನಮ್ಮ ಜಾತಿಯವನನ್ನೇ ಮದುವೆ ಆಗಬೇಕು. ಸಕ್ಷಮ್ anchal ಅಣ್ಣನ ಫ್ರೆಂಡ್ ಆಗಿರಬಹುದು ಅಥವಾ ಆತನ ಜೊತೆಗೆ ಓಡಾಡ್ತಾ ಇರಬಹುದು, ಅದು ಬೇರೆ. ಆದ್ರೆ ಬೇರೆ ಜಾತಿಯವನು ಅಂಚಲ್ನ ಮದುವೆ ಆಗೋದನ್ನ ನಾವ್ ಯಾವ ಕಾರಣಕ್ಕೂ ಸಹಿಸಿಕೊಳ್ಳೋದಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿ ಅವರು ಹೇಳಿಬಿಟ್ಟಿದ್ದಾರೆ. ಆದ್ರೆ anchal ಮಾತ್ರ ಗಟ್ಟಿಯಾದಂತ ನಿರ್ಧಾರಕ್ಕೆ ಬಂದಾಗಿತ್ತು, ಇಲ್ಲ ನಾನು ಮದುವೆ ಆದ್ರೆ ಸಕ್ಷಮ್ನ ಮಾತ್ರ, ಅಷ್ಟರ ಮಟ್ಟಿಗೆ ನಾನು ಪ್ರೀತಿ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದೇನೆ ಅಂತ ಹೇಳಿ. ಯಾವಾಗ anchal ಮತ್ತೆ ಸಕ್ಷಮ್ ಒಬ್ಬರನ್ನೊಬ್ಬರನ್ನ ಬಿಟ್ಟಿರೋದಕ್ಕೆ ರೆಡಿ ಇಲ್ಲ ಎನ್ನುವಂಥ ವಿಚಾರ anchal ಮನೆಯಲ್ಲಿ ಗೊತ್ತಾಗಿ ಬಿಡುತ್ತೋ ಅವ್ರ ಮನೆಯವರೊಂದು ನಿರ್ಧಾರಕ್ಕೆ ಬರ್ತಾರೆ. anchal ಅಪ್ಪ ಹಾಗೆ ಅಂಚಲ್ನ ಇಬ್ಬರು ಅಣ್ಣಂದಿರು ಒಂದು ಡಿಸಿಷನ್ ತೆಗೆದುಕೊಳ್ತಾರೆ, ಏನಾದ್ರೂ ಮಾಡಿ ಸಕ್ಷಮ್ ಪ್ರಾಣವನ್ನ ತೆಗಿಲೇಬೇಕು ಅಂತ ಹೇಳಿ. ಹೆಚ್ಚು ಕಡಿಮೆ ಒಂದು ತಿಂಗಳಿಂದ ಸ್ಕೆಚ್ ಹಾಕೋದಿಕ್ಕೆ ಶುರು ಮಾಡ್ಕೊಂಡಿದ್ರಂತೆ, ಪ್ರಾಣವನ್ನ ತೆಗಿಬೇಕು ಅಂತ ಹೇಳಿ. ಒಂದು ವೇಳೆ ನೀವು ಯೋಚನೆ ಮಾಡಿ, ಜಾತಿಯ ವಿಚಾರ ಪ್ರಾಣ ತೆಗೆಯುವ ಹಂತದವರೆಗೆ ಹೋಗುತ್ತೆ, ಇನ್ನೊಬ್ಬರ ಬದುಕುವ ಹಕ್ಕನ್ನೇ ಕಿತ್ಕೊಳ್ಳುವ ಹಂತದವರೆಗೆ ನಮ್ಮಲ್ಲಿ ಯೋಚನೆಯನ್ನ ಮಾಡಿಸುತ್ತೆ ಅಂದ್ರೆ ನಾವ್ ಎಷ್ಟರ ಮಟ್ಟಿಗೆ ತಲೆ ಒಳಗಡೆ ಆ ಜಾತಿ ಅನ್ನುವಂಥ ವಿಷ ಬೀಜವನ್ನ ತುಂಬಿಸ್ಕೊಂಡ್ ಬಿಟ್ಟಿದ್ದೀವಿ ಅಂತ. ನಾನು ಯಾರೋ ಒಬ್ರಿಬ್ರಿಗೆ ಹೇಳ್ತಾ ಇಲ್ಲ, ನಾವೆಲ್ಲರೂ ಹಾಗೆ. ನಾವೆಲ್ಲರೂ ಯಾವಾಗ ಈ ವಿಚಾರದಲ್ಲಿ ಬದಲಾಗ್ತೀವೋ ನಿಜವಾಗ್ಲೂ ಅರ್ಥ ಆಗೋದಿಲ್ಲ. ಅಂದ್ರೆ ಬರೀ ಮದುವೆ ವಿಚಾರ ಅಂತ ನಾನು ಹೇಳ್ತಾ ಇಲ್ಲ, ಪ್ರತಿ ವಿಚಾರದಲ್ಲೂ ಕೂಡ ಈ ಜಾತಿ ಅನ್ನೋದು ಯಾವಾಗ್ಲೂ ಕೂಡ ನಮ್ಮ ತಲೆಯ ಒಳಗಡೆ ಅಚ್ಚೊತ್ತು ಕುತ್ಕೊಂಡ್ ಬಿಟ್ಟಿರುತ್ತೆ. ಅದರಲ್ಲೂ ಕೂಡ ಈ ಮದುವೆ ವಿಚಾರ ಅಂತ ಬಂದಾಗ ನಿಮಗೆ ಗೊತ್ತು ನಮ್ಮಲ್ಲಿ ಹಾನರ್ ಕಿಲ್ಲಿಂಗ್ ಎಷ್ಟರ ಮಟ್ಟಿಗೆ ಆಗ್ತಿದೆ ಅಂತ ಹೇಳಿ. ಒಟ್ಟಾರೆ ಒಂದು ತಿಂಗಳಿಂದ ಕೊಲೆ ಮಾಡೋದಕ್ಕೆ ಸ್ಕೆಚ್ ಅನ್ನ ಹಾಕಿದ್ದಾರೆ.
ಕೊನೆಗೆ ಅದು ಹೇಗೋ ವಿಚಾರ anchal ಗಮನಕ್ಕೆ ಬಂದಿದೆ. ಅದಾದ ಬಳಿಕ anchal ಮನೆಯವರಿಗೆ ಕಾಲಿಗೆ ಬಿದ್ದು ಕೇಳ್ಕೊಂಡಿದ್ದಾಳಂತೆ ಆಕೆ, ನಾವಿಬ್ರು ಎಲ್ಲಾದ್ರೂ ಓಡ್ ಹೋಗಿ ನಮ್ಮ ಪಾಡಿಗೆ ನಾವು ಸುಖವಾಗಿ ಇದ್ದು ಬಿಡ್ತೀವಿ, ನಿಮ್ಮ ಸುದ್ದಿ ಯಾವ ಕಾರಣಕ್ಕೂ ಬರೋದಿಲ್ಲ, ಅಥವಾ ನಾನು ನಿಮ್ಮ ಮಗಳು ಅನ್ನೋದನ್ನೇ ಮರ್ತು ಬಿಡ್ತೀನಿ, ನನಗೆ ಬದುಕುವ ಹಕ್ಕನ್ನ ಕೊಡಿ, ಹಾಗೆ ಸಕ್ಷಮ್ಗೂ ಕೂಡ ಆತನ ಪ್ರಾಣವನ್ನ ತೆಗಿಬೇಡಿ ಅಥವಾ ಆತನ ಬದುಕುವ ಹಕ್ಕನ್ನ ಕಿತ್ಕೊಳ್ಬೇಡಿ, ನಿಮ್ಮ ಯಾರ ತಂಟೆ ತಕರಾರಿಗೂ ಕೂಡ ಬರದೆ ನಾವೆಲ್ಲೋ ದೂರದಲ್ಲಿ ಹೋಗಿ ನಮ್ಮ ಪಾಡಿಗೆ ನಾವು ಬದುಕೋಕೆ ಶುರು ಮಾಡ್ಕೊಂಡು ಬಿಡ್ತೀವಿ ಅಂತ ಹೇಳಿ. ಆದ್ರೆ anchal ಈ ಮಾತನ್ನ ಕೇಳೋದಕ್ಕೆ ಅವ್ರ ಮನೆಯವ್ರು ರೆಡಿ ಇರ್ಲಿಲ್ಲ. ಹೀಗೆ ಬಹಳ ದಿನಗಳಿಂದ ಸ್ಕೆಚ್ ಹಾಕ್ತಾ ಇದ್ರು. ಆದ್ರೆ ಸಕ್ಷಮ್ ಸರಿಯಾದ ರೀತಿಯಲ್ಲಿ ಕೈಗೆ ಸಿಕ್ಕಿರ್ಲಿಲ್ಲ. ಆತನಿಗೂ ಕೂಡ ನನ್ನನ್ನು ಕೊಲ್ಲಬಹುದು ಎನ್ನುವಂತ ಸುಳಿವು ಸಿಕ್ಕಿತ್ತು. ಹೀಗಾಗಿ ಸದಾಕಾಲ ತನ್ನ ಫ್ರೆಂಡ್ಸ್ ಜೊತೆಗೆ ಆತ ಓಡಾಡ್ತಾ ಇದ್ದಂತೆ. ಮೊನ್ನೆ ಏನಾಗಿದೆ, ಆತ ಒಂದು ಅಂಗಡಿ ಹತ್ರ ನಿಂತ್ಕೊಂಡಿದ್ದ ಸಂದರ್ಭದಲ್ಲಿ ಆತನ ಜೊತೆ ಹೆಚ್ಚಿನ ಜನ ಇರ್ಲಿಲ್ಲ. ಸರಿಯಾದ ಸಮಯವನ್ನ ನೋಡಿ ಈ anchal ಮನೆಯವರು ಕೈಯಲ್ಲಿ ಗನ್ ಹಿಡ್ಕೊಂಡು ಹಾಗೆ ಬೇರೆ ಬೇರೆ ಒಂದಷ್ಟು ಆಯುಧಗಳನ್ನ ಹಿಡ್ಕೊಂಡು ಈ ಸಕ್ಷಮ್ನ ಸುತ್ತುವರಿತಾರೆ. ಅಲ್ಲಿ ಸಣ್ಣದಾಗಿ ಗಲಾಟೆ ಆಗತ್ತೆ. ಅಂತಿಮವಾಗಿ anchal ಮನೆಯವರು ಸಕ್ಷಮ್ ಎದೆಗೆ ಗುಂಡು ಹೊಡಿತಾರೆ. 3 ಸುತ್ತು ಗುಂಡನ್ನ ಹಾರಿಸಿದ್ದಾರೆ. ಅದಾದ ಬಳಿಕ ಸಕ್ಷಮ್ ಕೆಳಗಡೆ ಬೀಳ್ತಾನೆ. ಅದು ಎಷ್ಟರ ಮಟ್ಟಿಗೆ ಸಕ್ಷಮ್ ಮೇಲೆ ಸಿಟ್ಟಿರುತ್ತೆ ಅಂದ್ರೆ ಆತನ ಮುಖವೂ ಕೂಡ ಕಾಣಬಾರ್ದು ಅಂತ ಹೇಳಿ ಅಲ್ಲೇ ಕೈಗೆ ಸಿಕ್ಕಂತ ಕಲ್ಲು ತಗೊಂಡು ಆತನ ತಲೆ, ಮುಖ ಎಲ್ಲವನ್ನೂ ಕೂಡ ಜಜ್ಜಿ ಆತನನ್ನ ಅತ್ಯಂತ ಭೀಕರವಾಗಿ ಸಾಯಿಸಿಬಿಟ್ಟಿದ್ದಾರೆ. ಹಾಗೆಯೇ anchal ಅಪ್ಪ ಹಾಗೆ ಅಣ್ಣಂದ್ರು ಹೇಳ್ತಾ ಇದ್ರಂತೆ, ನಾವು ಸಕ್ಷಮ್ ಪ್ರಾಣವನ್ನ ತೆಗೆದ ತಕ್ಷಣ ನಮ್ಮನ್ನ ಅರೆಸ್ಟ್ ಮಾಡ್ತಾರೆ, ನಮಗೊಂದಷ್ಟು ವರ್ಷಗಳ ಕಾಲ ಶಿಕ್ಷೆ ಆಗತ್ತೆ, ನಮ್ಮ ಬದುಕು ಸರ್ವನಾಶ ಆಗತ್ತೆ, ಅದೆಲ್ಲವೂ ಕೂಡ ನಮ್ಮ ಗಮನಕ್ಕೆ ಇದೆ. ಆದ್ರೆ ನಮ್ಮ ಕುಟುಂಬದ ಮರ್ಯಾದೆ ಹಾಳಾಗೋದನ್ನ ನಾವು ಸಹಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ನಮ್ಮ ಬದುಕು ಬೇಕಾದ್ರೂ ಸರ್ವನಾಶ ಆಗ್ಲಿ, ನಮಗೆ ಮರ್ಯಾದೆಯೇ ಮುಖ್ಯ ಎನ್ನುವ ರೀತಿಯಲ್ಲಿ anchal ಬಳಿ ಹೇಳ್ತಾ ಇದ್ರಂತೆ. ಅಂದ್ರೆ ಅಷ್ಟರ ಮಟ್ಟಿಗೆ ಅವ್ರ ತಲೆ ಡೀಪ್ ಆಗಿ ಆ ವಿಚಾರದಲ್ಲಿ ಹೊರಟೋಗಿಬಿಟ್ಟಿತ್ತು. ಅಂತಿಮವಾಗಿ ಆತನ ಪ್ರಾಣವನ್ನು ತೆಗೆದು ಬಿಟ್ಟಿದ್ದಾರೆ, ಆತನ ಬದುಕುವ ಹಕ್ಕನ್ನ ಕಿತ್ಕೊಂಡು ಬಿಟ್ಟಿದ್ದಾರೆ. ಕೊನೆಯದಾಗಿ ಈಗ ಎಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಆಗ್ತಿರುವಂತಹ ವಿಚಾರ ಏನಪ್ಪಾ ಅಂದ್ರೆ, ಅಂತಿಮವಾಗಿ ಈ ಸಕ್ಷಮ್ ದೇಹವನ್ನ ಆತನ ಮನೆಗೆ ತಂದು ಅಂತ್ಯಕ್ರಿಯೆ ತಯಾರಿ ನಡೆಸುವ ಸಂದರ್ಭದಲ್ಲಿ anchal ಸೀದಾ ಸಕ್ಷಮ್ ಮನೆಯ ಬಳಿ ಬಂದಿದ್ದಾಳೆ. ಬರ್ತಾ ಇದ್ದ ಹಾಗೆ ಆತನ ಮೃತದೇಹವನ್ನೇ ವರಿಸಿದ್ದಾಳೆ. ಅಂದರೆ ಸಕ್ಷಮ್ ಮೃತದೇಹದ ಎದುರುಗಡೆ ತನ್ನ ಹಣೆಗೆ ಸಿಂಧೂರವನ್ನ ಇಟ್ಕೊಂಡು, ತನ್ನ ಕತ್ತಿಗೆ ತಾನೇ ತಾಳಿಯನ್ನ ಕಟ್ಕೊಂಡು, ಸಕ್ಷಮ್ ಆ ಕೈಯನ್ನ ತನ್ನ ಹಣೆಯ ಮೇಲೆ ಇಟ್ಟು ಆಶೀರ್ವಾದ ಪಡೆಯುವ ರೀತಿಯಲ್ಲಿ ಮಾಡಿ, ನಾನು ಅಂದ್ರೆ ಸಕ್ಷಮ್ನ ಮದುವೆ ಆಗಿ ಹೋಯ್ತು, ನನ್ನ ಜನ್ಮದಲ್ಲಿ ಇನ್ಯಾರನ್ನೂ ಕೂಡ ಮದುವೆ ಆಗೋದಿಕ್ಕೆ ಸಾಧ್ಯವೇ ಇಲ್ಲ, ನನ್ನ ಗಂಡ ಯಾವತ್ತಿಗೂ ಕೂಡ ಸಕ್ಷಮ್, ನಾನು ಇನ್ನು ಮುಂದೆ ವಿಧವೆ ಆಗ್ತೀನಿ, ಅಂದ್ರೆ ಗಂಡನನ್ನ ಕಳ್ಕೊಂಡಂತ ಕಾರಣಕ್ಕಾಗಿ ವಿಧವೆ ಆಗ್ತಿದ್ದೇನೆ, ನಾನು ಇನ್ನು ಮುಂದೆ ಸಕ್ಷಮ್ ಮನೆಯಲ್ಲಿಯೇ ವಾಸ ಮಾಡೋದಕ್ಕೆ ಶುರು ಮಾಡ್ಕೊಳ್ತೇನೆ. ಅಂದ್ರೆ ಬೇರೆ ಜಾತಿಯವರನ್ನ ಮದುವೆ ಆಗಬಾರ್ದು ಅಂತ ನಮ್ಮ ಮನೆಯವರು ಹಠ ಮಾಡಿದ್ರು. ಆ ಕಾರಣಕ್ಕಾಗಿ ಸಕ್ಷಮ್ ಪ್ರಾಣವನ್ನು ಕೂಡ ತೆಗೆದ್ರು ಅತ್ಯಂತ ಭೀಕರವಾಗಿ. ಆದ್ರೆ ಯಾರನ್ನ ಬೇರೆ ಜಾತಿಯವರು ಅಥವಾ ಕೀಳು ಜಾತಿಯವರು ಅಂತ ನಮ್ಮ ಮನೆಯವರು ಹೇಳ್ತಾ ಇದ್ರು, ಅವರ ಮನೆಯಲ್ಲಿಯೇ ನಾನು ಇನ್ನು ಮುಂದೆ ವಾಸವನ್ನ ಮಾಡ್ತೇನೆ, ಸಕ್ಷಮ್ ತಾಯಿಯನ್ನೇ ನಾನು ಅತ್ತೆ ಅಂತ ಹೇಳಿ ಕರಿತೇನೆ, ಜೀವನ ಪೂರ್ತಿ ಅದೆಂಥದ್ದೇ ಕಷ್ಟ ಆಗಬಹುದು, ಜೀವನ ಪೂರ್ತಿ ನಾನು ಅವ್ರ ಮನೆಯಲ್ಲೇ ಕಾಲವನ್ನ ಕಳೀತೇನೆ ಅಂತ ಹೇಳಿ anchal ಇದೀಗ ಪ್ರತಿಜ್ಞೆಯನ್ನ ಮಾಡಿದ್ದಾಳೆ. ಸದ್ಯ ಆ ವಿಚಾರ ಎಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಆಗ್ತಾ ಇದೆ. ಹಾಗೆ anchal ಕೊನೆಯದಾಗ ಒಂದು ಮಾತನ್ನ ಹೇಳಿದ್ಲು, ಸಕ್ಷಮ್ ಪ್ರಾಣ ಹೊರಟೋಗಿರಬಹುದು, ಆದ್ರೆ ನಮ್ಮ ಪ್ರೀತಿ ಇವತ್ತು ಗೆದ್ದಿದೆ ಎನ್ನುವಂತ ಮಾತನ್ನ.
ಸದ್ಯ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಎಲ್ಲವೂ ಕೂಡ ಆಗ್ತಾ ಇದೆ. ಆ ಭಾಗದಲ್ಲಿ, ನಾಂದೇಡ್ ಭಾಗದಲ್ಲಿ ಇದೀಗ ಜಾತಿ ಸಂಘರ್ಷ ಏರ್ಪಡುವಂತ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಹೀಗಾಗಿ ಪೊಲೀಸ್ ಬಿಗಿ ಭದ್ರತೆಯನ್ನ ಕೂಡ ಅಲ್ಲಿ ವ್ಯವಸ್ಥೆಯನ್ನ ಮಾಡಲಾಗಿದೆ. anchal ತೆಗೆದುಕೊಂಡಿರುವಂತಹ ನಿರ್ಧಾರ ಇದೆಯಲ್ಲ, ಅದಿವತ್ತು ನಾನಾ ರೀತಿಯಲ್ಲಿ ಚರ್ಚೆಗೆ ಒಳಪಟ್ಟಿದೆ. ಬಂಧುಗಳ, ಘಟನೆಗೆ ಸಂಬಂಧಪಟ್ಟ ಹಾಗೆ ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.